ಇನ್ನು ಸಿಲಿಲಲ್ಲಿ ಸೀರಿಯಲ್ನಲ್ಲಿ <clears throat> ಮತ್ತು ಪಾಪ ಪಾಂಡು ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಆ, ನಟ ಇದೀಗ ಸಾವನ್ನಪ್ಪಿದ್ದಾರೆ. ಸುಮಾರು ಪಾಪ ಪಾಂಡು ಸೀರಿಯಲ್ನಲ್ಲಿ ಒಂದೂವರೆ ಸಾವಿರಕ್ಕೆ ಅಧಿಕ ಎಪಿಸೋಡ್ಗಳಲ್ಲಿ ಇವರು ಅಭಿನಯಿಸಿದರು. ಇನ್ನು ಎರಡು ಸಾವಿರನೇ ಇಸ್ವಿ ಎರಡು ಸಾವಿರದ ಒಂದರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸೀರಿಯಲ್ ಕೂಡ ಇದಾಗಿತ್ತು ಅಂತ ಹೇಳ್ಬೋದು. ಇನ್ನು ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲೂ ಕೂಡ ಇದು ಮೂಡಿ ಬಂದಿತ್ತು. ಇನ್ನು ಇದರಲ್ಲಿ ಅಭಿನಯಿಸಿದಂಥ ಬಾಸ್ ಪಾತ್ರ ಮಾಡಿದಂಥ ಶಂಕರ್ ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ಮೂಲತಃ ರಂಗಭೂಮಿ ಕಲಾವಿದರಾಗಿ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿ ಅದರಲ್ಲಿ ಅತಿ ಹೆಚ್ಚಾಗಿ ಬ್ರೇಕ್ ಕೊಟ್ಟಿದ್ದು ಪಾಪ ಪಾಂಡು ಮತ್ತು ಸಿರಿಯಲ್ಲಿ ಧಾರಾವಾಹಿಗಳು ಅಂತ ಹೇಳ್ಬೋದು. ಸಿರಿಯಲಲ್ಲಿ ಸುಮಾರು ಐನೂರಕ್ಕೂ ಅಧಿಕ ಎಪಿಸೋಡ್ಗಳು ಅಭಿನಯಿಸಿದರೆ ಪಾಪ ಪಾಂಡಲ್ಲಂತೂ ಪರ್ಮನೆಂಟ್ ಆಗಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಪ್ರ- ಅಭಿನಯಿಸಿದರು. ಸಿಹಿ ಕಹಿ ಚಂದ್ರು ಅವರು ಆ, ನಿರ್ದೇಶನದಲ್ಲಿ ಮೂಡಿ ಬಂದಂಥ ಬ್ಲಾಕ್ ಬಸ್ಟರ್ ಸೀರಿಯಲ್ ಕೂಡ ಇದಾಗಿತ್ತು. ತೊಂಬತ್ತರ ದಶಕದ ಮಕ್ಕಳಿಗೆ ಇಂದಿಗೂ ಕೂಡ ಸಹ ಅದು ಆ, ಚಿರಸ್ಮರಣೀಯಂಥ ಸೀರಿಯಲ್ ಆಗಿತ್ತು. ಇಂಥ ಒಂದು ಸೀರಿಯಲ್ನಲ್ಲಿ ಅಭಿನಯಿಸಿದ ನಟ ಇದೀಗ ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ಆ, ಮುಂಜಾನೆ ಮೂರು ಹದಿನೈದರ ಸುಮಾರಿನಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿರುವ ಮಾಹಿತಿ ಬಂದಿದೆ. ಇದರಿಂದ ಚಿತ್ರರಂಗಕ್ಕೆ ತುಂಬ ನಷ್ಟ ಉಂಟಾಗಿದೆ. ಇಡೀ ಚಿತ್ರರಂಗ ಮಾತ್ರವಲ್ಲದೆ ಸೀರಿಯಲ್ ತಂಡನೂ ಸಹ ಕಂಬನಿ.